ನಿಮಗೆಲ್ಲರಿಗೆ ನಾನು ಏನು ಹೇಳುವುದಂದರೆ ಭಾಳ ಸುಲಭ ನಿಮಗೆ ಆರೋಗ್ಯದಲ್ಲಿರಬೇಕಾ ಎಲ್ಲರನ್ನು ಪ್ರೀತಿ ಮಾಡಿ ಅನಾರೋಗ್ಯದಲ್ಲಿರಬೇಕಾ ದ್ವೇಷ ಮಾಡಿ ಈ ದ್ವೇಷದಷ್ಟು ದೊಡ್ಡ ಅನಾರೋಗ್ಯಕ್ಕೆ ಕಾರಣ ಬೇರೆ ಇಲ್ಲ ಅದು ಆ ದ್ವೇಷವೇ ನಿಮ್ಮನ್ನು ಕೊಲ್ಲೋದು ಆ ನೆಗೆಟಿವ್ ಥಾಟ್ಸೇ ನಿಮ್ಮನ್ನು ಕೊಲ್ಲೋದು ಮತ್ತು ನೀವು ಸುಮ್ಮನೆ ಇದರಲ್ಲಿ ಕೊಲೆಸ್ಟ್ರಾಲ್ ಉಂಟು ಇದು ಅಂಬಡೆ ಒಳ್ಳೇದಲ್ಲ ಇದು ಪೂರಿ ಒಳ್ಳೆಯದಲ್ಲ ಇದು ಸುಮ್ಮನೆ ಒಳ್ಳೆಯದಲ್ಲ ಅಂತ ಹೇಳಿಯೇ ಸಾಯ್ತೀರಿ ನೀವು ಏನಾಗೋದಿಲ್ಲ ಕೊಲೆಸ್ಟ್ರಾಲ್ ಉಂಟು ಪ್ರೆಸಿಡೆಂಟ್ ಒಬಾಮಾಗೆ ಬೆಳಿಗ್ಗೆ ಆರು ಮೊಟ್ಟೆಯ ಆಮ್ಲೆಟ್ ಆಗಬೇಕು ಅವನ ಬ್ರೇಕ್ಫಾಸ್ಟಿಗೆ ಎಷ್ಟು ಆರು ಮೊಟ್ಟೆ ಅಲ್ಲ ಇಡೀ ಮೊಟ್ಟೆ ನಿಮಗೆಲ್ಲ ಆಮ್ಲೆಟ್ ಮಾಡ್ತೀರಿ ಬಿಳಿದು ಅದರಲ್ಲಿ ಏನೂ ಇಲ್ಲ ಅದು ವಿಷಯ ಅದು ಮೊಟ್ಟೆ ತಿನ್ಬೇಕಾ ಇಡೀ ಮೊಟ್ಟೆ ತಿನ್ನಿ ಇದು ತಿನ್ನಬೇಡಿ ಹಾಗಾಗಿ ಅದು ಇದು ತಿಂತೇನೆ ಅಂತ ಹೆದರೋದ್ರಿಂದ ನೀವು ಸಾಯ್ತೀರಿ ಹೆದರಬೇಡಿ ಏನು ತಿನ್ನಿ ಆದರೆ ಎರಡು ವಿಷಯ ಮಾಡಿ ಒಂದು ಐಲಿಟ್ಸ್ ಲಿಟ್ಸ್ ಕಪ್ಲೆಟ್ ಉಂಟು ಐ ಈಟ್ ವೆನ್ ಐ ಆಮ್ ಹಂಗ್ರಿ ಐ ಡ್ರಿಂಕ್ ವೆನ್ ಆಮ್ ತರ್ಸ್ಟಿ ಇಫ್ ಹೆವನ್ಸ್ ಡೋಂಟ್ ಫಾಲ್ ಡೌನ್ ಐ ವೆಲ್ ಸಟ್ನ್ಲಿ ಲೀವ್ ಟಿಲ್ ಲೈಟ್ ನಾನು ಹಸಿವಾದರೆ ಊಟ ಮಾಡ್ತೇನೆ ಬಾಯಾರಿಕೆ ಆದರೆ ಕುಡಿತೇನೆ ಆಕಾಶ ಕೆಳಗೆ ಬಿಳಿದ್ರೆ ಸಾಯುವರೆಗೆ ಬದುಕ್ತೇನೆ ಅಂತ ಮತ್ತೆ ಒಂದು ಹೇಳ್ತೇನೆ ದಿವ್ಸಾಗ್ಲು ಬೇಕಿದ್ರೆ ಡಾಕ್ಟರ್ ನೋಡಿ ದಿವ್ಸಾಗ್ಲು ಬೇಕಿದ್ರೆ ಮಾತ್ರೆ ತೆಕ್ಕೊಳ್ಳಿ ಅಥವಾ ಅದರ ವಿಷಯವೇ ಆಲೋಚನೆ ಮಾಡಿ ಚೆಕಪ್ ಎಲ್ಲ ಮಾಡಿಸಿ ಒಂದು ದಿವಸ ಕೂಡ ಹೆಚ್ಚು ಬದುಕೋದಿಲ್ಲ ಅದು ಗ್ಯಾರಂಟಿ ಬರ್ರಾಟ್ ಶಾವ್ ಭಾಳ ಒಳ್ಳೇದು ಬರೀತಾನೆ ಡಾಕ್ಟರ್ಸ್ ಡಾಕ್ಟರ್ಸ್ ಡಿಲಮದಲ್ಲಿ ನೆವರ್ ಟ್ರೈ ಟು ಲಿವ್ ಹಿಯರ್ ಫಾರ್ ಎವರ್ ಯು ವಿಲ್ ನೆವರ್ ಸಕ್ಸೀಡ್ ಅಂತ ಅದರಿಂದ ಇದೆಲ್ಲ ಪ್ರಯತ್ನ ಯಾಕೆ ಅಂದ್ರೆ ಸಾವು ಬೇಡ ಅಂತಲ್ಲ ನಾನು ಸಾಯುವ ಪೇಷೆಂಟ್ ಯಾಕೆ ಹೆದಿರ್ತೀರ ನೀವು ಭಾಳ ಒಳ್ಳೆಯವರು ನಿಮಗೇನು ನೀವು ಸತ್ತ ನಂತರ ಸ್ವರ್ಗಕ್ಕೆ ಹೋಗಬೇಕಲ್ಲ ಸಾಯೋದಿಲ್ಲ ಸಾಯ್ಲೇಬೇಕಲ್ವಾ ಸೊ ನೀವು ಖಂಡಿತ ಸ್ವರ್ಗ ಹೋಗ್ತೀರಾ ಅಷ್ಟು ಒಳ್ಳೆಯವರು ನೀವು ಯಾಕೆ ಮತ್ತ ಹೆದರಿಕೆ ಅಲ್ಲಿ ಹೋದರೆ ದೇವ್ರ ರೊಟ್ಟಿ ಅಲ್ಲಿ ಸ್ವಲ್ಪ ಫುಡ್ ಕಮ್ಮಿ ಅಂದ್ರೆ ದೇವರು ಮತ್ತೆ ನೀವು ಮಾತ್ರ ಏನಾದರೂ ಸ್ಯಾಂಡ್ವಿಚ್ ಸಿಕ್ಬೋದು ಅಷ್ಟೇ ಸಂತೋಷ ಆಯಿತು ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲಿ ಆದರೆ ದೇವರ ಲೆಕ್ಕ ಇಡುವುದರಲ್ಲಿ ಅವರ ಚಾರ್ಟರ್ಡ್ ಅಕೌಂಟೆಂಟ್ ಸ್ವಲ್ಪ ತಪ್ಪು ಮಾಡಿದ್ರೆ ನೀವು ಸ್ವಲ್ಪ ನರಕಕ್ಕೂ ಹೋಗ್ಬೋದು ಏನಂತೆ ಅಲ್ಲಿ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ ಮತ್ತೆ ಅಲ್ಲಿ ದೇವರು ಅಡಿಗೆಗೆ ತುಂಬಾ ಬಟರ್ನೆಲ್ಲ ಮಾಡಿದ್ದಾರೆ ಒಳ್ಳೆ ಊಟ ಸಿಗ್ತದೆ ಸೊ ಅಲ್ಲಿಯೂ ಸಂತೋಷ ಹಾಗಿದ್ರೆ ಸಾಯಬೇಕಂತಿಲ್ಲ ಇಲ್ಲಿ ಏನಾದರೂ ಒಳ್ಳೇದು ಮಾಡಿ ಹೋದಲ್ಲಿ ಕೂಡ ಒಳ್ಳೇದು ಮಾಡ್ತೀರಿ ಅಂತ ಹಾಗೆ ಹೆದರಿಕೆಯಿಂದಲೇ ಜನ ಸಾಯೋದು ಹೆದರಿ ಸಾಯೋದು ಕಾಯಿಲೆ ಹೆದರಿಕೆ ಕಾಯಿಲೆ ಬರುತ್ತೆ ಕಾಯಿಲೆ ಬರುತ್ತೆ ಕಾಯಿಲೆ ಬರ್ತೀನಿ ಸ್ವಾಗಲು ನನ್ನ ಒಬ್ಬಳು ನೇಬರ್ ಇದ್ದಾಳೆ ಪ್ರತಿ ದಿವಸ ಬರೋದು ಈಗಲ್ಲ ಒಂದು ಇಪ್ಪತ್ತೈದು ವರ್ಷದಿಂದ ನನ್ನ ಗಂಡನಿಗೆ ಡಯಾಬಿಟಿಸ್ ಡಾಕ್ಟ್ರೆ ನನಗೆ ಬರ್ತದ ಹೌದ ನನ್ನ ಮುಟ್ಟಬೇಡ ಬಂದ್ರೆ ಬರ್ತದೆ ಹೇಳಿ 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 ಅವಳಿಗೆ ಏನಿರಲಿಲ್ಲ ಮೊನ್ನೆ ಸಕ್ಕರೆ ಹೆಚ್ಚಾಗಿ ಇಲ್ಲ ನೀವು ಬರೋದಿಲ್ಲ ಅಂತ ಹೇಳಿದಿರಲ್ಲ ಡಾಕ್ಟರ್ ನೋಡಿ ಈಗ ನನ್ನ ಅವಸ್ಥೆ ನಾಳೆ ನೀನು ಸತ್ತೋಗೋದಿಲ್ಲ ಏನಾಗೋದಿಲ್ಲ ನಿನಗೆ ಹೆದ್ರಬೇಡ ಇದು ಈ ಹೆದರುದು ಆ ಹೆದರಿಕೆ ಒಂದು ಬಿಡಿ ಮನಸ್ಸಿನ ಧೈರ್ಯ ಮಾಡಿಕೊಳ್ಳಿ ನಾನು ಇದ್ದಷ್ಟು ಕಾಲ ಬದುಕ್ತೇನೆ ಇಷ್ಟರವರೆಗೆ ನಾನು ಸರಿದ್ದೇನೆ ನಾಳೆ ಗೊತ್ತಿಲ್ಲ ನಾಳೆ ಗೊತ್ತಿಲ್ಲ ನಾಳೆ ಯಾರಿಗೂ ಗೊತ್ತಿಲ್ಲ ನಾಳೆ ಏನಾಗಿದ್ರೆ ನಾನು ಯಾವಾಗಲೂ ಹೇಳೋದು ಸಂತೋಷ ಬೇಕಾ ಮುನ್ನೂರ ಅರವತ್ತೈದು ಸಲ ಎರಡು ದಿವಸ ಮರ್ತಬೇಡಿ ಎರಡು ದಿವಸಕ್ಕೆ ರಜೆ ಕೊಡಿ ಬಾಕಿ ಉಳಿದ ಮುನ್ನೂರ ಅರವತ್ತು ಮೂರು ದಿವಸ ನಿಮ್ಗೆ ಸಂತೋಷ ಆ ಎರಡು ದಿವಸ ಯಾವುದು ನಾಳೆ ಮತ್ತೆ ನಿನ್ನೆ ನೀವು ಮನೆಗೆ ಹೋಗಿ ಆಲೋಚನೆ ಮಾಡಿ ನೀವು ಯಾಕೆ ಬರಿ ಮಾಡುದು ನಾನು ನಿನ್ನೆ ಹಾಗೆ ಮಾಡಬಾರ್ದಿತ್ತು ನಾನು ಹೀಗೆ ಮಾಡಿದರೆ ನನಗೆ ಲಾಭ ಹೆಚ್ಚು ಸಿಕ್ತಿತ್ತು ನಿನ್ನೆ ಸತ್ತೋಯ್ತು ಇವತ್ತೇನು ಮಾಡಲಿ ಗುಂಡ ವಿಷಯ ಅದನ್ನೇ ಬರಿ ಮಾಡಿ ಸಾಯ್ತೀರಾ ಅಥವಾ ನಾಳೆ ಏನಾಗ್ತದ ನನ್ನ ಮಗನ ಪರೀಕ್ಷೆ ಬಂತು ಏನಾಗ್ತಾ ಅದೆಲ್ಲ ಸತ್ತಿದ್ದೀರಿ ಆ ಎರಡು ದಿವಸ ಬಿಡಿ ಮತ್ತೆ ಸಂತೋಷ ಅಲ್ವಾ ಸೊ ಮನಸ್ಸಿಗೆ ಸಂತೋಷ ಇರಲಿ ಮನಸ್ಸಲ್ಲಿ ಉಂಟು ಎಲ್ಲ ಕಡೆಯಲ್ಲಿ ಉಂಟು ನಿಮ್ಮ ಮನಸ್ಸು ನನ್ನ ಮನಸ್ಸು ಒಂದೇ ನಾನು ನಿಮ್ಮ ಮನಸ್ಸನ್ನು ಇನ್ಫ್ಲೂಯನ್ಸ್ ಮಾಡಬಹುದು ಅದಕ್ಕೆ ಹೇಳೋದು ಹಿಪ್ನೋಸಿಸ್ ಅಂತ ನಾವು ಡಾಕ್ಟರ್ ಎಲ್ಲ ಎಂತ ಮಾಡೋದು ನಿಮ್ಮನ್ನು ಮಂಗ ಮಾಡೋದು ದ ಮೋಸ್ಟ್ ಪವರ್ಫುಲ್ ಟೂ ಡ್ರಗ್ಸ್ ಮ್ಯಾನ್ ಕೈಂಡ್ ಎವರ್ ಇನ್ವೆಂಟೆಡ್ ಅಂತ ಬರ್ದ ಯಾರು ಆಲಿವರ್ ವೆಂಡೆಲ್ ಹೋಮ್ಸ್ ಒಬ್ಬ ಬಹಳ ದೊಡ್ಡ ಡಾಕ್ಟ್ರು ಹಾರ್ವರ್ಡ್ ನಲ್ಲಿ ಕಲಿತ ಹಾರ್ವರ್ಡ್ ನಲ್ಲಿ ಡಾಕ್ಟರ್ ಆದ ಇಡಿಸಿದ ಡಾಕ್ಟರ್ ಕೆಲಸ ಒಳ್ಳೇದಲ್ಲ ಅಂತ ಬಿಟ್ಟು ಪದ್ಯ ಬರೀಲಿ ಶುರು ಮಾಡಿದ ಅವನು ಒಂದು ಒಳ್ಳೆ ಪದ್ಯ ಹೇಳ್ತಾನೆ ದ ಟೂ ಮೋಸ್ಟ್ ಪವರ್ಫುಲ್ ಡ್ರಗ್ಸ್ ಮ್ಯಾನ್ ಕೈಂಡ್ ಇಸ್ ಎವರ್ ಇನ್ವೆಂಟೆಡ್ ಆನ್ ದಿಸ್ ಪ್ಲಾನೆಟ್ ಆರ್ ದ ಟೂ ಕೈಂಡ್ ವರ್ಡ್ಸ್ ಆಫ್ ಅ ಗುಡ್ ಡಾಕ್ಟರ್ ಡಾಕ್ಟ್ರು ಒಳ್ಳೆಯವನಾಗಿರ್ಬೇಕು ನಾನು ಯಾವಾಗಲೂ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳೋದು ರಾಜು ನೀನು ಕಲ್ತ ನಿನ್ನ ಡಿಗ್ರಿ ಮುಖ್ಯ ಅಲ್ಲ ನೀನು ಎಂಥ ಮನುಷ್ಯ ಅದು ಮುಖ್ಯ ನಿನಗೆ ಪ್ರೀತಿ ಇರಬೇಕು ನಿನಗೆ ಹೆಂಪತಿ ಇರಬೇಕು ಸಿಂಪತಿ ಅಲ್ಲ ಸಿಂಪತಿ ಎಲ್ರಿಗೂ ಉಂಟು ಓ ಪಾಪ ಅವರಿಗೆ ಸೀಕು ಅತ್ಲೇ ಹೋದವನು ಅರ್ಥ ಎಂಪತಿ ಅಂದರೆ ಅವನಿಗೆ ಸೀಕು ಅಂದರೆ ನಿಮಗೆ ಸೀಕು ಬಂದಷ್ಟು ನಿಮಗೆ ಕಷ್ಟ ಆಗಬೇಕು ಅದಕ್ಕೆ ನೀವೇನಾದರೂ ಮಾಡಬೇಕು ಅದಕ್ಕೆ ಡಾಕ್ಟ್ರಿಗೆ ಹೇಳೋದು ಅದನ್ನು ನೀವು ಜೀವನದಲ್ಲಿ ಅಳವಡಿಸಿ ಎಲ್ಲರನ್ನೂ ಪ್ರೀತಿ ಮಾಡಿ ಸರ್ವಭೂತ ಪ್ರೀತಿ ಎಲ್ಲರನ್ನು ಅಂದರೆ ಪ್ರಾಣಿ ಹಕ್ಕಿ ಎಲ್ರಿಗೂ ಪ್ರೀತಿ ಮಾಡಿ ಅವುಗಳು ನಮ್ಮ ಹಾಗೆ ಅಲ್ವಾ ಹಾಗಾಗಿ ಎಲ್ಲರನ್ನೂ ಪ್ರೀತಿ ಮಾಡಿದರೆ ಈ ಲೋಕದಲ್ಲಿ ಮನುಷ್ಯನಿಗೇನು ಕಷ್ಟ ಇಲ್ಲ ಮತ್ತೆ ಕಾಯಿಲೆ ಎಲ್ಲ ಬರೋದು ಮನಸ್ಸಿನಿಂದ ದೇಹಕ್ಕೆ ಕಾಯಿಲೆ ಬರೋದಲ್ಲ ದೇಹ ಅಂದರೆ ಮನಸ್ಸೇ ಈಗ ಕ್ವಾಂಟಮ್ ಫಿಸಿಕ್ಸ್ ದೇಹಕ್ಕೆ ಮನಸ್ಸಿಗೆ ಏನು ವ್ಯತ್ಯಾಸ ಇಲ್ಲ ಮ್ಯಾಟ್ರಿಗೂ ಎನರ್ಜಿಗೇನು ವ್ಯತ್ಯಾಸ ಇಲ್ಲ ಶಕ್ತಿಗೂ ವಸ್ತುವಿಗೇನು ವ್ಯತ್ಯಾಸ ಇಲ್ಲ ಎರಡು ಒಂದೇ ಅದಕ್ಕೆ ಎ ಡ್ಯಾಲಿಟಿ ಅಂತ ಹೇಳೋದು ಅದಕ್ಕೆ ಅದ್ವೈತ ಅಂತ ಹೇಳೋದು ಆ ಅದ್ವೈತವನ್ನು ನಾವು ಅಳಿಸಿ ನೆನೆಸಿದರೆ ನಾವು ಸುಖದಲ್ಲಿದ್ದರೆ ಸುಖದಲ್ಲಿ ಇರಬೇಕು ಅಂತ ಎಣಿಸಿದರೆ ಇನ್ನೊಬ್ರು ಹಾಳಾಗಬಾರ್ದು ಅಂತ ಎಣಿಸಿದರೆ ಏನಾಗೋದಿಲ್ಲ ಇನ್ನೊಬ್ರು ಹಾಳಾಗಬಾರ್ದು ಹಾಕ್ಬೇಕು ಎಣಿಸಿದರೆ ನಿಮ್ಮ ಕಣಗಳೇ ನಿಮ್ಮ ಕಣಗಳನ್ನು ದ್ವೇಷಿಸ್ತವೆ ನಿಮ್ಮ ಕಣ ನಿಮ್ಮ ಕಣವನ್ನು ಎಷ್ಟು ಪ್ರೀತಿ ಮಾಡ್ತಂತ ಕೇಳಿದೆಲ್ಲ ಎಲ್ಲ ಕಣಗಳು ಸಿಂಕ್ ಡಾನ್ಸ್ ಮಾಡ್ತವೆ ಮತ್ತು ಈ ಕ್ರಿಮಿಗಳನ್ನು ಕೊಲ್ಲಿಕ್ಕೆ ಹೋಗಬೇಡಿ ಡೆಟ್ಟಾಲ್ ಸಾಬೂನು ಮತ್ತೆ ಎಂಥದ್ದು ಇದೆಲ್ಲ ಅದೆಲ್ಲ ಹಾಕಲಿಕ್ಕೆ ಹೋಗ್ಬೇಡಿ ಕ್ರಿಮಿಗಳು ಬೇಕು ನಮಗೆ ಕ್ರಿಮಿ ಇಲ್ಲದಿದ್ದರೆ ನೀವು ಸಾಯ್ತೀರ ಬಾಯಿಯಿಂದ ಕುಂಡೆವರೆಗೆ ಎಷ್ಟು ಕ್ರಿಮಿ ಉಂಟು ಗೊತ್ತುಂಟ ಎಷ್ಟುಂಟು ಟೆನ್ ಟು ದ ಪವರ್ ತರ್ಟೀನ್ ಒನ್ ಹಂಡ್ರೆಡ್ ತೌಸಂಡ್ ಬಿಲಿಯನ್ ಜಮ್ಸ್ ಅವುಗಳಿದ್ದರೆ ಮಾತ್ರ ನಿಮಗೆ ಆರೋಗ್ಯ ನಾನು ಕೊಟ್ಟ ಒಂದು ಆ್ಯಂಟಿಬಯೋಟಿಕ್ ತಿಂದರೆ ಒಂದು ಮಿಲಿಯನ್ ಥರದ ಸತ್ತು ಒಂದು ವಾರಕ್ಕೆ ನಿಮಗೆ ಟೇಸ್ಟ್ ಇಲ್ಲ ಬಾಯಲ್ಲಿ ಹೊರಗಡೆ ಸರಿ ಇಲ್ಲ ಹೊಟ್ಟೆಯಲ್ಲಿ ಗುಡುಗುಡು ಇದೆಲ್ಲ ಯಾಕೆ ಕ್ರಿಮಿಗಳನ್ನು ಕೊಂದಿದ್ದೀರಾ ನಿಮ್ಮ ಕ್ರಿಮಿಗಳು ಒಳ್ಳೆದಿದ್ದರೆ ಈಗ ಲೇಟೆಸ್ಟ್ ಅಂತ ಗೊತ್ತಾ ನಿಮಗೆ ಬಹಳ ಜೋರಿನ ಕ್ರಿಮಿ ಕಾಯಿಲೆ ಬಂದು ಸಾಯುವ ಪೇಷಂಟ್ಸಿಗೆ ಯಾವ ಆ್ಯಂಟಿಬಯೋಟಿಕ್ಸ್ ವರ್ಕ್ ಆಗದಿದ್ರೆ ಇನ್ನೊಬ್ಬರ ಮಲ ಕೊಡೋದು ಫೀಕಲ್ ಟ್ರಾನ್ಸ್ಪ್ಲಾಂಟ್ ಅಂತ ಅದನ್ನೇ ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಮೆರಿಕಾದಲ್ಲಿ ಅದರ ಹಳದಿ ಬಣ್ಣ ತೆಗೆದು ಅದರನ್ನೇ ನೀರನ್ನು ಒಂದು ಕ್ಯಾಪ್ಸೂಲ್ನಲ್ಲಿ ಹಾಕ್ತಾರೆ ಅದು ಪೂಪ್ ಕ್ಯಾಪ್ಸುಲ್ ಅಂತ ಹೇಳೋದು ಐದು ಡಾಲರ್ ಅದಕ್ಕೆ ನಿಮಗೆ ಏನಾದರೂ ಆರೋಗ್ಯ ಒಳ್ಳೇದಾಗಬೇಕಾದ್ರೆ ಒಂದು ಎರಡು ಕ್ಯಾಪ್ಸೂಲ್ ತಿಂದರೆ ಆಯ್ತು ನಾವೆಲ್ಲ ಸಣ್ಣದಿರುವಾಗ ಇಷ್ಟಿಷ್ಟು ಉದ್ದದ ಹುಳ ಬರ್ತಾಯಿತ್ತು ಇತ್ತಲಾಗಿಂದ ಅಲ್ವಾ ರೇ ಆ ಹುಳ ಹೊಟ್ಟೆಯಲ್ಲಿದ್ದರೆ ನಿಮ್ಮ ಆರೋಗ್ಯ ಬಹಳ ಒಳ್ಳೇದು ಅದಕ್ಕೀಗ ಅಮೆರಿಕದಲ್ಲಿ ಅದರದ್ದೇ ಇದು ಸಿಗ್ತದೆ ಶಾಶೆ ಆ ಹುಳದ ಮೊಟ್ಟೆ ಒಂದು ಐದು ಡಾಲರ್ ಕೊಟ್ಟು ಅದನ್ನು ತಿನ್ನೋದು ಗಟ್ಟಿಯಾಗಿ ಇದರ ಅರ್ಥ ಏನು ನಮ್ಮ ಪೂರ್ವಜರು ನಮ್ಮ ಅಜ್ಜಿ ಏನು ಹೇಳ್ತಾ ಇದ್ರು ಅದೆಲ್ಲ ಕರೆಕ್ಟ್ ರುಸ್ತುಮ್ ಅವರು ಭಾಳ ದೊಡ್ಡ ರಿಸರ್ಚ್ ಮಾಡಿದ್ರು ಅವ್ರಿಗೆ ಇಪ್ಪತ್ತೊಂದು ಸಲ ನೊಬೆಲ್ ನೊವೆಲಿಸ್ಟ್ ಆಗಿದೆ ಎಂಥದಕ್ಕೆ ಅವರ ಅಜ್ಜಿ ಅವ್ರಿಗೆ ಹೇಳ್ತಾಯಿದ್ರು ಅವ್ರು ಚಿಕ್ಕದಿರುವಾಗ ಬ ಬೆಳ್ಳಿ ಬಟ್ಟಲಿನಲ್ಲಿ ಊಟ ಮಾಡು ಬೆಳ್ಳಿ ತಟ್ಟೆಯಲ್ಲಿ ನೀರು ಕುಡಿ ಇವರು ದೊಡ್ಡ ಸೈಂಟಿಸ್ಟ್ ಆದರು ಮೆಟೀರಿಯಲಿಸ್ಟ್ ಆದರು ಮೆಟೀರಿಯಲ್ ಸೈಂಟಿಸ್ಟ್ ಆದರು ಅವ್ರು ಹೇಳಿದ್ರು ಯಾಕೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಸಿಲ್ವರ್ನಲ್ಲಿ ಎಂಥ ಉಂಟು ಅಂತ ಸ್ಟಡಿ ಮಾಡಿ ಅವರು ನ್ಯಾನೋ ಸಿಲ್ವರ್ ಕಂಡು ಹುಡುಕಿದ್ರು ಈಗ ನಾವು ನ್ಯಾನೋ ಸಿಲ್ವರ್ ಮಾಡ್ತೇವೆ ಮಂಗಳೂರಿನಲ್ಲಿ ಮಾಡ್ತೇವೆ ಎಂಥ ಕಾಯಿಲೆ ಗುಣ ಆಗ್ತದೆ ಎಂಥ ಕ್ರಿಮಿ ಸತ್ತು ಹೋಗ್ತದೆ ಅದರಲ್ಲಿ ನಿಮ್ಮ ತೆಂಗಿನ ಎಣ್ಣೆಯಲ್ಲಿ ತೆಂಗಿನ ಎಣ್ಣೆಯಲ್ಲಿ ಕೊಬ್ಬರಿ ಎಣ್ಣೆ ಮೈಸೂರವರು ತೆಂಗಿನ ಎಣ್ಣೆದ್ರೆ ಅರ್ಥ ಆಗೋದಿಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಎಷ್ಟು ಶಕ್ತಿ ಉಂಟು ಅಂದರೆ ನೀವು ಮನೆಯಲ್ಲಿ ನೊಣ ಎಲ್ಲ ಇದ್ದರೆ ನಿಮ್ಮ ಊಟ ಮಾಡೋ ಮೇಜಿಗೆ ತೆಂಗಿನ ಎಣ್ಣೆಯಲ್ಲಿ ಒರೆಸಿಬಿಡಿ ಆ ನೊಣ ಅದರಲ್ಲಿ ಕೂತ್ಕೊಂಡ್ರೆ ಆ ನೊಣ ಕೂತ ಕಾಲಲ್ಲಿ ಏನು ಕ್ರಿಮಿ ಇದ್ದರೆ ಅದು ಕೂಡಲೇ ಸತ್ತು ಹೋಗ್ತದೆ ಎಷ್ಟು ಅದ್ಭುತವಾದ ಎಲ್ಲ ಕ್ರಮಿಗಳ ಈ ನಿಸರ್ಗದಲ್ಲಿ ಏನೆಲ್ಲ ಉಂಟು ನೀವು ನಿಮ್ಮ ಮನೆಯ ನಾಯಿಯನ್ನು ಬೆಕ್ಕನ್ನು ನೋಡಿ ಅದು ಹೊಟ್ಟೆ ಆದರೆ ಅದು ಬಿಎಮ ಗಿಡ ಅಂತ ಮಂಗನ ಹತ್ರ ಹೋಗೋದಿಲ್ಲ ಅದು ತೋಟಕ್ಕೆ ಹೋಗ್ತದೆ ನಾನು ಎಷ್ಟೋ ನಾಯಿಗಳನ್ನು ನೋಡ್ತೇನೆ ವಾಕಿಂಗ್ ಹೋಗುವಾಗ ಹುಲ್ಲು ತಿನ್ನೋದು ನಾಯಿ ಹುಲ್ಲು ತಿನ್ನೋದು ಕೇಳಿದಿರಾ ಹುಲ್ಲು ತಿಂದು ಹುಡುಕ್ತದೆ ಅದಕ್ಕೆ ಅದು ಗೊತ್ತುಂಟ ಇಂಟ್ಯೂಷನ್ ಉಂಟು ನಮಗೂ ಇತ್ತು ಶಾಲೆಗೆ ಹೋಗಿ ಅದೆಲ್ಲ ಸತ್ತು ಹೋಯ್ತು ಶಾಲೆಗೆ ಹೋಗೋ ಮೊದಲು ನಿಮಗೂ ಗೊತ್ತಿತ್ತು ಹೊಟ್ಟೆ ನೋವಾದರೆ ಯಾವ ಹುಲ್ಲು ತಿನ್ನೋದು ಅಂತ ಅದನ್ನು ಮನೆಯಲ್ಲಿ ಹೇಳಿಕೊಟ್ಟರು ಸರಿ ಮಾಡಲಿಲ್ಲ ಯಾರು ಮಾಡಲಿಲ್ಲ ಹಾಗಾಗಿ ನಿಸರ್ಗದಲ್ಲಿ ಎಲ್ಲ ಉಂಟು ನಮ್ಮನ್ನೆಲ್ಲ ಮಾಡಿದ್ದು ಡಾಕ್ಟರ್ ಇರ್ತಾರೆ ಅಂತಲ್ಲ ಅಥವಾ ಬೈಪಾಸ್ ಸರ್ಜರಿ ಇರ್ತಾರೆ ಅಂತಲ್ಲ ನಾವಿಲ್ಲಿ ಒಂಬತ್ತು ಲಕ್ಷ ವರ್ಷದಿಂದೇವೆ ನೈನ್ ಹಂಡ್ರೆಡ್ ತೌಸಂಡ್ ಇಯರ್ಸ್ ಇನ್ ಫಿಫ್ಟಿ ತೌಸಂಡ್ ಜನರೇಷನ್ಸ್ ಇದೆಲ್ಲ ನಾವು ಮಾಡೋದೆಲ್ಲ ಈ ಆಟ ಉಂಟಲ್ಲ ಒಂದು ಐವತ್ತು ವರ್ಷದ್ದು ನಾನು ಅರವತ್ತು ವರ್ಷದಿಂದ ಹಿಂದೆ ಸ್ಟೂಡೆಂಟ್ ಆಗಿರೋ ಇದೆಲ್ಲ ಕುಸ್ತಿಯೆಲ್ಲ ಏನೂ ಇರಲಿಲ್ಲ ರೀಸೆಂಟ್ಲಿ ಒಂದು ಸ್ಟಡಿ ಮಾಡಿದೆ ನಮ್ಮ ಸ್ಟ್ಯಾನ್ಲಿ ಹಾಸ್ಪಿಟ್ಲಲ್ಲಿ ಐವತ್ತು ವರ್ಷದ ಹಿಂದೆ ಎಷ್ಟು ಜನ ಬಂದಿದ್ದರು ನಡ್ಕೊಂಡು ಎಷ್ಟು ಜನ ನಡ್ಕೊಂಡು ಹೋಗಿದ್ದಾರೆ ಹಿಂದೆ ಚಟ್ಟದಲ್ಲೆಲ್ಲ ಹೀಗೆ ನಡ್ಕೊಂಡು ಹೋಗಿದ್ದಾರೆ ಆ ಸಂಖ್ಯೆ ಈಗ ಹೆಚ್ಚಾಗಿದೆ ಡಾಕ್ಟ್ರುಗಳೆಲ್ಲ ರಜೆ ಮಾಡಿದರು ಕೆಲವು ಕಡೆಯಲ್ಲಿ ಸ್ಟ್ರೈಕ್ ಮಾಡಿದರು ಐದು ದೇಶದಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಸಸ್ಕಚ್ವಾನ್ ಇನ್ ಕ್ಯಾನಡಾ ಇಪ್ಪತ್ತೈದು ವರ್ಷದ ಹಿಂದೆ ಬೊಗೋಟಾ ಇನ್ ಕೊಲಂಬಿಯಾ ಹದಿನೈದು ವರ್ಷದ ಹಿಂದೆ ಲಾಸ್ ಆಂಜಲಸ್ ಕೌಂಟಿ ಡಬ್ಲಿನ್ ಈಗ ರೀಸೆಂಟ್ಲಿ ಇಸ್ರೇಲ್ನಲ್ಲಿ ಡಾಕ್ಟ್ರ್ ನಮಗೆ ಸಂಬಳ ಹೆಚ್ಚು ಕೊಡಬೇಕು ನಾವು ಕೆಲಸ ಮಾಡೋದಿಲ್ಲ ಅಂತ ನರ್ಸಸ್ ರನ್ ದ ಹಾಸ್ಪಿಟಲ್ ಮೂರು ತಿಂಗಳಿಂದ ಆರು ತಿಂಗಳವರೆಗೆ ಸಾಯುವವರ ಸಂಖ್ಯೆ ಇಲ್ಲ ಕಮ್ಮಿ ಆಯಿತು ಮಾರ್ಬಿಡಿಟಿ ಇಲ್ಲ ಇಸ್ರೇಲ್ನಲ್ಲಿ ಈ ಇವರು ಮೋಟಿವೇಶನ್ಸ್ ಇದ್ದಾರಲ್ಲ ಕಾಫಿನ ಮಾಡೋರು ಅವರು ಸರ್ಕಾರಕ್ಕೆ ಲಂಚ ಕೊಟ್ಟು ಡಾಕ್ಟ್ರಿಗೆ ಹೆಚ್ಚು ಸಂಬಳ ಕೊಟ್ಟು ಅವರು ಬರ್ತೀವಿ ಹೇಳಿ ಬ್ರಿಟಿಷ್ ಮೆಡಿಕಲ್ ಜರ್ನಲ್ ಬಹಳ ಒಂದು ಒಳ್ಳೆ ಎಡಿಟರ್ ಬರೀರಿ ಡಾಕ್ಟರ್ಸ್ ಗೋಯಿಂಗ್ ಆನ್ ಸ್ಟ್ರೈಕ್ ವಿಲ್ ಸಟ್ಲಿ ಇಂಪ್ರೂವ್ ಸೊಸೈಟೀಸ್ ಹೆಲ್ತ್ ಅಂತ ಹಾಗಾಗಿ ಡಾಕ್ಟರ್ ಬೇಕು ನಿಮಗೆ ಪ್ರತಿ ಮನೆಗೊಂದು ಡಾಕ್ಟರ್ ಬೇಕು ಡಾಕ್ಟರ್ ಇಲ್ಲದಂತ ಮನೆ ಇರಬಾರ್ದು ಅದಕ್ಕೆ ಹೇಳೋದು ಫ್ಯಾಮಿಲಿ ಯಾಕೆ ನಿಮಗೆ ನಿಮ್ಮಷ್ಟಕ್ಕೆ ಔಷಧಿ ತೆಕ್ಕೊಳ್ಬೇಡಿ ಕಾಯಿಲೆಗಳನ್ನು ಏನು ಗ ಇದು ಮಾಡಬೇಡಿ ನೆಗ್ಲೆಕ್ಟ್ ಮಾಡಬೇಡಿ ಏನೋ ಒಂದು ಸಿಂಪ್ಟಮ್ ಇದ್ದರೂ ಡಾಕ್ಟ್ರ್ ಹತ್ರ ಹೋಗಿ ಕೇಳಿ ಯಾಕೆ ಉಂಟು ನನಗೆ ಒಂದು ಕನ್ಸಲ್ಟೇಷನ್ ನಾನು ಡಾಕ್ಟ್ರಿಗೆ ಹೇಳೋದು ನೀವು ಕನ್ಸಲ್ಟೇಷನ್ ಫೀಸ್ ಹತ್ತು ಸಾವಿರ ರೂಪಾಯಿ ಮಾಡಿ ಆ್ಯಂಜೋಪ್ಲಾಸ್ಟಿ ಸುಮ್ಮನೆ ಮಾಡಿ ಐವತ್ತು ಲಕ್ಷ ತೆಕ್ಕೊಳ್ಳೋದು ಬೇಡ ಇಷ್ಟೇ ವ್ಯತ್ಯಾಸ ದುಡ್ಡು ತೊಂದರೆ ಇಲ್ಲ ದುಡ್ಡು ಬರಬೇಕು ದುಡ್ಡು ಬರ್ತದೆ ಆದರೆ ದುಡ್ಡು ಮತ್ತು ಅವನು ನಮ್ಮ ಹಣ ಹೆಣ ಎರಡು ಹಿಂದೆ ಕೊಡೋದು ಬೇಡ ಅಂತ ಮುಂಚಿನ ಕಾಲದಲ್ಲಿ ಆಯುರ್ವೇದದಲ್ಲಿ ಹೇಳ್ತಾನೆ ವೈದ್ಯರಾಜೋ ನಮಸ್ತುಭ್ಯಂ ಯಮರಾಜ ಸಹೋದರ ನಿನಗೆ ನಮಸ್ಕಾರ ಯಾಕಂದ್ರೆ ನೀನು ಯಮರಾಜನ ತಮ್ಮ ಅದು ಇನ್ಸಲ್ಟ್ ಅಲ್ಲ ಪ್ರೈಸ್ ಯಮರಾಜ ಒಬ್ಬನೇ ಎಥಿಕಲ್ ರಾಜ ಅವನ ನಾಯಿಯನ್ನಾಗಲಿ ಮನುಷ್ಯನ ಒಂದೇ ರೀತಿ ಕೊಲ್ತಾನೆ ರಾಜನನ್ನು ಹಾಗೇ ಕೊಲ್ತಾನೆ ಹಾಗಾಗಿ ಅವನು ಒಳ್ಳೇದು ಆದರೆ ಎರಡನೇ ಲೈನ್ ಉಂಟು ಒಳ್ಳೆಯದಲ್ಲ ಯಮಸ್ತು ಹರತೆ ಪ್ರಾಣಾನ್ ಯಮ ಮಾತ್ರ ಪ್ರಾಣತೆ ಕೊಟ್ಟು ಹೋಗ್ತಾನೆ ವೈದ್ಯೋ ಪ್ರಾಣಾನ್ ದನ ನೀಚ ನೀನು ದುಡ್ಡು ಪ್ರಾಣ ಎರಡು ಕೊಂಡು ಹೋಗ್ತೀಯ ಇದು ಎಲ್ಲಿವರೆಗೆ ಬಂದೆ ಅಂದರೆ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ನೀವು ನೀವು ಅಲ್ಲಿ ಹೋದರೆ ಕ್ಯಾನ್ಸರ್ ಅಂದರೆ ಕ್ಯಾನ್ಸರ್ಗೆಲ್ಲ ನಮ್ಮ ಅದ್ರ ಹೊಸ ಮದ್ದುಂಟು ಒಂದು ಇಂಜೆಕ್ಷನಿಗೆ ಎರಡೂವರೆ ಲಕ್ಷ ಅಂತ ಹೇಳ್ತಾರೆ ಕೊಟ್ಟು ಕೊಟ್ಟು ನೀವು ಸತ್ತ ನಂತರ ಒಂದು ಐವತ್ತು ಲಕ್ಷ ರೂಪಾಯಿ ಆದರೆ ಒಂದು ರೂಪಾಯಿ ಕಮ್ಮಿ ಆದರೆ ಹೆಣ ಕೊಡೋದಿಲ್ಲ ಹೆಣ ಕೊಡದೆ ಹಣ ಕೊಡೋದಿದ್ರೆ ಹೆಣ ವಾಪಸ್ ಇಲ್ಲ ಅಂತ ಇದು ನಮ್ಮ ಫಿಲಾಸಫಿ ಹಾಗಾಗಿ ಇದೆಲ್ಲ ಸೇಜಿಗೆ ಹೋಗೋದು ಬೇಡ ಇನ್ನೀಗ ನಮ್ಗೆ ಹೇಳ್ತಾ ಇದ್ರು ಐವತ್ತು ಸಾವಿರ ರೂಪಾಯಿಗೆ ಐವತ್ಮೂರು ಕಾಯಿಲೆ ಹೋಗ್ತದೆ ಇನ್ಶೂರೆನ್ಸ್ ಅಂತ ಇನ್ಶೂರೆನ್ಸ್ ಕಂಪನಿ ನಿಮ್ಗೆ ಒಳ್ಳೇದು ಮಾಡಲಿಕ್ಕೆ ಆಗುದಿಲ್ಲ ಅವ್ರಿಗೆ ಹಣ ಮಾಡಲಿಕ್ಕೆ ಇದೆಲ್ಲ ಹೇಳಿ ನಿಮಗೆ ಮತ್ತೆ ನೀವು ಅಲ್ಲಿ ನಿಜವಾಗಿ ಬರುವಾಗ ಕಾರ್ ಇನ್ಶೂರೆನ್ಸ್ ಮಾಡ್ತೇವೆ ಅಲ್ವಾ ನಾನು ಮೊನ್ನೆ ನನ್ನ ಕಾರಿಗೆ ಒಂದು ದನ ಬಂದು ಹೊಡಿತು ನಮ್ಮ ಡ್ರೈವರ್ ಡ್ರೈವ್ ಇದ್ದ ದನ ಬಂದು ಹೊಡೀತು ಸರಿ ಅದು ಹೋಂಡೆ ಎಕಾರ್ಡ್ ಅದು ಹೋಂಡೆ ಕಂಪನಿ ಕಳಿಸಿದ್ರೆ ಸಾಕು ಬಿಲ್ ಎಷ್ಟಾಯಿತು ಮೂರುವರೆ ಲಕ್ಷ ರೂಪಾಯಿ ಇನ್ಶೂರ್ ಎಷ್ಟು ಕೊಟ್ಟರು ಇಪ್ಪತ್ತಾರು ಸಾವಿರ ರೂಪಾಯಿ ಯಾಕಂದರೆ ಅದರಲ್ಲಿ ಸಣ್ಣ ಲೈಟ್ನಲ್ಲಿ ಬರ್ತಿದೆ ಆ ಇದು ಎಂಥದ್ದು ಫೈಬರ್ ಆಪ್ಟಿಕ್ ಥಿಂಗ್ಸ್ ನಾಟ್ ಕವರ್ಡ್ ನಮ್ಮದು ಬೋನಟ್ ಹೋಗಿದೆ ನಮ್ಮದು ಬಂಪರ್ ಹೋಗಿದೆ ಎಲ್ಲ ಹೋಗಿದೆ ಅದಕ್ಕೆ ಆಯಿತು ಎರಡೂವರೆ ಲಕ್ಷ ರೂಪಾಯಿ ಅದಕ್ಕೆ ಅವರಿಲ್ಲ ಎಂಥದ್ದು ಎಂಥದ್ದೊಂದು ಹಿಂದಿಂದು ಪಾರ್ಟ್ ಹೋಗಿದೆ ಅಂತ ಅದಕ್ಕೆ ಕೊಡ್ತಾರೆ ಅವರು ಇಪ್ಪತ್ತಾರು ಸಾವಿರ ರೂಪಾಯಿ ಇನ್ಶೂರೆನ್ಸ್ ನಮ್ಗೆ ಒಳ್ಳೆದು ಮಾಡೋದಲ್ಲ ಅಮೇರಿಕಾದಲ್ಲಿಗೆ ಎಚ್ ಎಮ್ ಒಸ್ ಇನ್ಶೂರೆನ್ಸ್ ಕಂಪನೀಸ್ ಒಂದೊಂದು ಸಾಯ್ತಾ ಉಂಟು ಯಾಕಂದರೆ ನಿಜವಾಗಿ ನಿಮ್ಮ ಕಾಯಿಲೆ ಬಂದಾಗ ಅವ್ರು ದುಡ್ಡು ಕೊಟ್ಟರೆ ಈಗಿನ ರೇ ರೇಟ್ನಲ್ಲಿ ಅವ್ರ ಕಂಪನಿ ಮೆಚ್ಚಬೇಕು ಹಾಗಾಗಿ ಇದೆಲ್ಲ ಸುಳ್ಳು ನಮ್ಮನ್ನು ನಾವು ಪ್ರೀತಿಯಲ್ಲಿ ಇಟ್ಟುಕೊಳ್ಳುವ ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ ಕಾಯಿಲೆ ಬರೋದಿಲ್ಲ ದೇಶ ಬೇಡ ಎಲ್ಲರೂ ಫ್ರೆಂಡ್ಸ್ ಆಗುವ ಆಪ್ತೋಪ ಸೇವಿ ಭವಹಿತ ಆರೋಗ್ಯ ಎಲ್ಲರೂ ಸಂಬಂಧ ಆಚಾರ್ಯರು ನಮ್ಮ ಸಂಬಂಧ ಅಮ್ಮನೂ ಸಂಬಂಧ ರಾಮಕಿ ಸಂಬಂಧ ರಾಜೇಂದ್ರ ಸಂಬಂಧ ನಮ್ಮ ಇವನ ನಮ್ಮ ಕ್ಯಾಪ್ಟನ್ ಗಣೇಶ್ ಕಾರಣಿಕನ ಅಣ್ಣ ಕೂಡ ನಮ್ಮ ಸಂಬಂಧ ಏನು ವ್ಯತ್ಯಾಸ ಬ್ರಾಹ್ಮಣ ಬೇರೆ ಶೂದ್ರ ಬೇರೆ ಅಂತಿಲ್ಲ ಎಲ್ಲರೂ ಒಂದೇ ಜನ್ಮದಿಂದ ಏನಾಗೋದು ಪ್ರಾಣಿ ಜನ್ಮನೇ ಜಾಯತೆ ಜಂತು ಕರ್ಮಣೇ ಜತೆ ದ್ವಿಜ ಒಳ್ಳೆ ಕೆಲಸ ಮಾಡಿದ್ರೆ ಬ್ರಾಹ್ಮಣ ಆಗ್ತೀರಿ ಅಷ್ಟೇ ಒಳ್ಳೆ ಕೆಲಸ ಮಾಡದಿದ್ರೆ ನೀವು ಶೂದ್ರನೇ ಹಾಗಾಗಿ ನಾವೆಲ್ಲರನ್ನು ಪ್ರೀತಿ ಮಾಡುವ ಮೇಲೆ ಕೇಳೆ ಅಂತ ಬೇಡ ಮತ್ತು ಅವನು ದೊಡ್ಡವನು ಅವನಿಗೆ ದೊಡ್ಡ ನಮಸ್ಕಾರ ನಿನ್ನ ಸಣ್ಣವನು ನಿಮಗೆ ಸಣ್ಣ ನಮಸ್ಕಾರ ಇಲ್ಲಿ ಎಲ್ಲರಿಗೂ ಒಂದೇ ನಮಸ್ಕಾರ ಪ್ರೀತಿ ಬೇಕು ಹಾಗಾಗಿ ಆರೋಗ್ಯದಲ್ಲಿರಬೇಕಾದರೆ ಪ್ರೀತಿ ಮಾಡಿ ಕಾಯಿಲೆ ಬರೋದು ಮನಸ್ಸಿನಲ್ಲಿ ದೇಹದಲ್ಲೆಲ್ಲ ದೇಹವನ್ನು ಚೆಕ್ ಮಾಡಬೇಡಿ ಮನಸ್ಸನ್ನು ಚೆಕ್ ಮಾಡಿ ಆದರೆ ನಮ್ಮ ಹತ್ರ ಈಗ ಮನಸ್ಕೋಪ್ ಇಲ್ಲ ಮೈಂಡೋಸ್ಕೋಪ್ ಇಲ್ಲ ಎಲ್ಲ ಸ್ಕೋಪ್ ಉಂಟು ರಾಜೇಂದ್ರ ಹತ್ರ ಹೋದರೆ ಅವನು ಒಳಗೆ ಹೊಟ್ಟೆ ಒಳಗೆ ಹಾಕ್ತಾನೆ ಈಗ ಅವರು ಎರಡು ಜನ ಹೋಗ್ತಾರೆ ಒಬ್ಬ ಬಾಯಿಂದ ಒಬ್ಬ ಕುಂಡೆ ಇದೆ ಮತ್ತು ನಡುವಿನಲ್ಲಿ ಹಾಯ್ ಅಂತ ಹೇಳಿ ಬರ್ತೀವಿ ಈಗ ಒಬ್ರೊಬ್ಬರು ಹೋಗೋದಿಲ್ಲ ಎರಡೆರಡು ಗ್ಯಾಸ್ಟ್ರೆ ಎಂಟ್ರಾಲಜ್ ಒಟ್ಟಿಗೆ ಹೋಗೋದು ಸೊ ಇದೆಲ್ಲ ಬೇಡ ಮೈಂಡೋಸ್ಕೋಪ್ ಬೇಕು ಪೇಷಂಟ್ನ ಮನಸ್ಸನ್ನು ತಿಳ್ಕೊಳ್ಬೇಕು ಅಂಥ ಶಕ್ತಿ ಡಾಕ್ಟ್ರಿಗೆ ಇರಬೇಕು ಕಾಯಿಲೆ ಏನು ಅಂತ ಅವನೇ ಹೇಳ್ತಾನೆ ಕೊನೆಗೊಂದು ಮಾತು ಹೇಳ್ತಾನೆ ನಿಮಗೆ ನಮ್ಮ ದೊಡ್ಡ ಡಾಕ್ಟ್ರ್ ಇದ್ದರು ಅವ್ರು ಹೇಳಿದರು ಇಫ್ ಯು ಲಿಸನ್ ಟು ಅ ಪೇಷಂಟ್ ಲಾಂಗ್ ಇನಫ್ ಹಿ ವಿಲ್ ಟೆಲ್ ಯು ವಾಟ್ ಈಸ್ ರಾಂಗ್ ವಿತ್ ಹಿಮ್ ಇವತ್ತು ಯಾರು ಡಾಕ್ಟ್ರಿಗೆ ಇಕ್ ಮಾತಾಡಲಿಕ್ಕೆ ಪುರ್ಸೋದುಂಟು ಅವ್ರ ಹೆಸರು ಲಾರ್ಡ್ ಪ್ಲಾಟ್ ಅಂತ ಅವ್ರ ದೊಡ್ಡ ಯೂನಿವರ್ಸಿಟಿ ಕಾಲೇಜ್ ಹಾಸ್ಪಿಟಲ್ನಲ್ಲಿ ಪ್ರೊಫೆಸರ್ ಮೆಡಿಸಿನ್ ಆಗಿದ್ದರು ಬಹಳ ದೊಡ್ಡ ಜನ ಅವರು ಅವರು ಸಾಯುವ ಮೊದಲು ಒಂದು ಆರ್ಟಿಕಲ್ ಬರೆದಾರೆ ಹೌ ಟು ಅವಾಯ್ಡ್ ಮಾಡರ್ನ್ ಮೆಡಿಸಿನ್ ಅಂತ ಇದರೆಲ್ಲ ಈ ಉಪದ್ರ ಇಲ್ಲದೆ ಹೇಗೆ ಬದುಕುವುದು ಅಂತ ಒಳ್ಳೆ ಆರ್ಟಿಕಲ್ ನೀವು ಓದಿ ಲಾರ್ಡ್ ಪ್ಲಾಟ್ ಅಂತ ಅವ್ರ ಹೆಸರು ಪಿ ಎಲ್ ಎ ಟಿ ಟಿ ಹೌ ಟು ಅವಾಯ್ಡ್ ಮಾಡರ್ನ್ ಮೆಡಿಸಿನ್ ಅದು ಬಹಳ ಹಿಂದೆ ಬರೆದದ್ದು ಸಿಗ್ತದೆ ಇಲ್ಲೋ ಇಂಟರ್ನೆಟ್ನಲ್ಲಿ ಗೊತ್ತಿರೋ ಸಿಗ್ಬೋದು ಹಾಗಾಗಿ ನಿಮಗೆಲ್ಲ ನಮಸ್ಕಾರ ನೀವು ತುಂಬ ಪ್ರೀತಿ ಮಾಡಿದ್ದೀರಾ ನಾನು ನಿಮ್ಮನ್ನೆಲ್ಲ ಪ್ರೀತಿ ಮಾಡ್ತೇನೆ ನಮಸ್ಕಾರ